ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹನ್ನೊಂದು ಶ್ಲೋಕ ನಲವತ್ತ ನಾಲ್ಕು. ತಸ್ಮಾತ್ ಪ್ರಣಮ್ಯ ಪ್ರಣಿಧಾಯ ಕಾಯಂ ಪ್ರಸಾದಯೇ ತ್ವಾಮಹಮೀಶಮೀಡ್ಯಂ ಪಿತೇವ ಪುತ್ರಸ್ಯ ಸಖೇವ ಸಖ್ಯೋ ಪ್ರಿಯಾ ಪ್ರಿಯಯಾರಸಿ ದೇವ ಸೋಡುಂ. ಅನುವಾದ: ಪ್ರತಿಯೊಂದು ಜೀವಿಯೂ ಪೂಜಿಸಬೇಕಾದ ಪರಮಪ್ರಭುವು ನೀನು. ನಾನು ಸಾಷ್ಟಾಂಗ ನಮಸ್ಕಾರ ಮಾಡಿ ನನ್ನ ಗೌರವಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ನಿನ್ನ ದಯೆಯನ್ನು ಬೇಡುತ್ತೇನೆ. ತಂದೆಯು ಮಗನ ಅವಿಧೇಯತೆಯನ್ನು, ಸ್ನೇಹಿತನು ಸ್ನೇಹಿತನ ಅಧಿಕ ಪ್ರಸಂಗವನ್ನು ಮತ್ತು ಹೆಂಡತಿಯು ತನ್ನ ಗಂಡನ ಸಲಿಗೆಯನ್ನು ಕ್ಷಮಿಸುವಂತೆ ನೀನು ನಾನು ಮಾಡಿರಬಹುದಾದ ತಪ್ಪುಗಳನ್ನು ಕ್ಷಮಿಸು. ಭಾವಾರ್ಥ: ಕೃಷ್ಣನ ಭಕ್ತರು ಕೃಷ್ಣನೊಂದಿಗೆ ಬೇರೆ ಬೇರೆ ಸಂಬಂಧಗಳನ್ನು ಸಾಧಿಸಿಕೊಳ್ಳುತ್ತಾರೆ. ಕೃಷ್ಣನನ್ನು ಮಗನಂತೆ, ಗಂಡನಂತೆ, ಸ್ನೇಹಿತನಂತೆ ಅಥವಾ ಒಡೆಯನಂತೆ ಕಾಣಬಹುದು. ಕೃಷ್ಣಾರ್ಜುನರದು ಸಖ್ಯಭಾವ. ತಂದೆ, ಗಂಡ ಅಥವಾ ಒಡೆಯರು ಸಹಿಸಿಕೊಳ್ಳುವಂತೆ ಕೃಷ್ಣನು ಸಹಿಸಿಕೊಳ್ಳುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ, ಹಿಂದಿನ ಶ್ಲೋಕದಲ್ಲಿ ಏನು ಅರ್ಜುನ ಕ್ಷಮಾಪಣೆ ಕೇಳೋ ರೀತಿಯಲ್ಲಿ ಕೃಷ್ಣನನ್ನ ಬೇಡ್ಕೊಂಡ, ಅದನ್ನ ಮತ್ತೆ ಇಲ್ಲಿ ಮುಂದುವರಿಸಿ ಯಾವ ರೀತಿ ಪ್ರೀತಿಯ ಸ್ನೇಹಿತರಿರ್ಬೋದು ಅಥವಾ ತಂದೆ ಮಗನನ್ನ ಯಾವ ರೀತಿ ಯಾವ್ದಾದ್ರು ಸಣ್ಣ ಪುಟ್ಟ ತಪ್ಪನ್ನ ಯಾವ ರೀತಿ ಕ್ಷಮಿಸ್ತಾರೆ, ನಂತರ ಹೆಂಡತಿಯ ತಪ್ಪನ್ನ ಗಂಡ ಯಾವ ರೀತಿ ಕ್ಷಮಾಪಣೆ ಮಾಡ್ತಾನೆ ಅನ್ನೋ ರೀತಿಯಲ್ಲಿ ಉದಾಹರಣೆ ಸಮೇತ ಕೃಷ್ಣನಿಗೆ ಅರ್ಜುನ ವಿವರಣೆ ಕೊಡ್ತಾ ಹೋಗ್ತಾ ಇದ್ದಾನೆ. ಅದರಲ್ಲೂ ಭಾವಾರ್ಥದಲ್ಲಿ ಪ್ರಭುಪಾದರು ಕೃಷ್ಣನು ಭಕ್ತರ, ಅಂದ್ರೆ ಕೃಷ್ಣನ ಜೊತೆಯಲ್ಲಿ ನಾವು ನೋಡಿರುವ ಹಾಗೆ ಶಾಂತರಸದಲ್ಲಿ ಭಗವಂತನನ್ನ ಸೇವೆ ಮಾಡ್ಬೋದು, ದಾಸ್ಯ ಇರ್ಬೋದು, ಸಖ್ಯ ಇರ್ಬೋದು, ವಾತ್ಸಲ್ಯ ಇರ್ಬೋದು, ಮಾಧುರ್ಯ ಇರ್ಬೋದು. ಇದು ಐದು ರಸಗಳಲ್ಲಿ ನಾವು ನೋಡೋ ಹಾಗೆ ಭಗವಂತನನ್ನ ಕೆಲವರು ಅಂದ್ರೆ ಅವ್ರಿಗೆ ಯಾವ ರೀತಿಯಲ್ಲಿ ಭಗವಂತನ ಮೇಲೆ ಆಕರ್ಷಣೆ ಬರುತ್ತೆ, ಯಾವ ರೀತಿ ಅವರು ಭಗವಂತನ ಸೇವೆ ಮಾಡಬೇಕು ಅಂತ ಇಷ್ಟಪಡ್ತಾರೆ. ಈ ಐದು ರಸಗಳಲ್ಲಿ ಒಂದು ಯಾವುದಾದ್ರೂ ಒಂದು ರಸನ ಒಬ್ಬೊಬ್ಬರು ಆಯ್ಕೆ ಮಾಡ್ಕೊಳ್ತಾರೆ. ಅದೇ ರೀತಿ ಈಗ ಅರ್ಜುನ ಯಾವ ರೀತಿ ಇದ್ದ ಅಂದ್ರೆ, ಯಾವ ರಸದಲ್ಲಿ ಭಗವಂತನನ್ನ ಸೇವೆ ಮಾಡ್ತಾ ಇದ್ದ ಅಂದ್ರೆ ಸಖ್ಯ ರಸದಲ್ಲಿ ಭಗವಂತನನ್ನ ಸೇವೆ ಮಾಡ್ತಾ ಇರ್ತಾನೆ. ಆದ್ರೆ ಸ್ನೇಹಿತರಲ್ಲಿ ಯಾವುದೇ ರೀತಿಯಲ್ಲಿ ಭಿನ್ನಾಭಿಪ್ರಾಯ ಬಂದ್ರು ಕೂಡ ಅದು ಕೆಲವು ಕಾಲ ಮಾತ್ರ ಇರತ್ತೆ. ಅಂದ್ರೆ ಸ್ವಲ್ಪ ಸಮಯದ ನಂತರ ಅದು ಮತ್ತೆ ಏನಂದ್ರೆ ಮತ್ತೆ ಅವರು ಮೊದಲ ತರನೇ ಹೋಗ್ತಾರೆ. ಅಂದ್ರೆ ಸಣ್ಣ ಪುಟ್ಟ ವಿಷಯಕ್ಕೆ ಕೋಪ ಮಾಡ್ಕೊಳ್ಳೋದು, ಜಗಳ ಆಡೋದು ನಾವೆಲ್ಲ ನೋಡಿರ್ತೀವಿ. ಅದು ಈ ಐಹಿಕ ಪ್ರಪಂಚದಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ದೊಡ್ಡ ದೊಡ್ಡ ಜಗಳ ಆಗ್ತಾ ಇರತ್ತೆ, ಅದು ಕಲಿಯುಗದ ಪ್ರಭಾವ. ಆದ್ರೆ ಕೃಷ್ಣನ ಜೊತೆಯಲ್ಲಿ ಅರ್ಜುನ ಯಾವತ್ತೂ ಜಗಳ ಮಾಡ್ಕೊಡ್ಲಿಲ್ಲ. ಆದರೆ ಕೃಷ್ಣನನ್ನ ಅತಿಯಾಗಿ ತನ್ನ ಸ್ನೇಹಿತ ಅಂತ ತಿಳ್ಕೊಂಡು ಆತ ಸ್ನೇಹಿತನನ್ನ ಯಾವ ರೀತಿ ನೋಡ್ಬೋದು ಅದೇ ರೀತಿ ನೋಡ್ತಾ ಇದ್ದ. ಆದ್ರೆ ಈಗ vishvaroopa ದರ್ಶನ ಆಗಿದ ನಂತರ ಆತನಿಗೆ ಕೃಷ್ಣ ನನ್ನ ಸ್ನೇಹಿತ ಅಂತ ನಾನು ತಿಳ್ಕೊಂಡೆ, ಆದರೆ ಕೃಷ್ಣ ದೇವೋತ್ತಮ ಪರಮ ಪುರುಷ, ಆತ vishvaroopa ದರ್ಶನ ಎಲ್ಲ ತೋರಿಸ್ತಾ ಇದ್ದಾನೆ ಅಂದ್ರೆ ಆತನಿಗೆ ನಾನು ಸರಿಯಾದ ರೀತಿಯಲ್ಲಿ ಗೌರವ ಕೊಡ್ಲಿಲ್ಲ ಅನ್ನೋ ರೀತಿಯಲ್ಲಿ ಆತ ಚಿಂತನೆ ಮಾಡ್ತಾ ಈ ಶ್ಲೋಕದಲ್ಲಿ ತನ್ನ ಅಭಿಪ್ರಾಯನ ತಿಳಿಸ್ತಾ ಹೋಗ್ತಾ ಇದ್ದಾನೆ. ಆದರೆ ಭಗವಂತ ಯಾವುದೇ ಕಾರಣಕ್ಕೂ ಅರ್ಜುನ ಇರ್ಬೋದು ಅಥವಾ ನಂದ ಮಹಾರಾಜ್ ಇರ್ಬೋದು, ಯಶೋಧಾಮ ಇರ್ಬೋದು, ನಾವು ನೋಡಿದಾಗೆ ಭಗವಂತನ ಅತಿ ಪ್ರಿಯರಾಗಿರ್ತಕ್ಕಂಥ ಶುದ್ಧ ಭಕ್ತರ ಜೊತೆಲಿ ಯಾವ ರೀತಿ ತನ್ನ ವ್ಯವಹಾರ ವ್ಯವಹಾರ ನಡೆಸ್ತಾನೆ ಅಂತದನ್ನ ನಾವು ಮಹಾಭಾರತದಿಂದ ಅಥವಾ ಶ್ರೀಮದ್ ಭಾಗವತದಿಂದ ಅಥವಾ ರಾಮಾಯಣದಿಂದೆಲ್ಲ ನಾವು ನೋಡಿರ್ತೀವಿ. ಅದೇ ರೀತಿ ಯಾವುದೇ ರೀತಿಯಲ್ಲೂ ತಂದೆ ಮಗ ಮಾಡ್ತಕ್ಕಂಥ ಅವಿಧೇಯತೆ ಅಂದ್ರೆ ಯಾವುದೇ ರೀತಿ ಮುಟ್ಟಾಳತನವನ್ನ ಮಾಡಿದಾಗ ಕೂಡ ತಂದೆ ಮಗನಿಗೆ ಯಾವುದೇ ರೀತಿಯಲ್ಲೂ ಏನು ತನ್ನ ತಪ್ಪನ್ನ ಕ್ಷಮಿಸೋ ರೀತಿಯಲ್ಲಿ ಇರ್ತಾರೆ ಹೊರತು ತಂದೆ ಯಾವುದೇ ರೀತಿಯಲ್ಲಿ ಕೋಪ ಮಾಡಿಕೊಂಡು ಮಗನನ್ನ ಮನೆ ಬಿಟ್ಟು ಹೋಗು ಅಂತ ಹೇಳೋದಿಲ್ಲ. ಅದೇ ರೀತಿ ಅರ್ಜುನ ಮಾಡಿರ್ತಕ್ಕಂಥ ತಪ್ಪು ಏನು, ಹಾಸಿಗೆಯಲ್ಲಿದ್ದಾಗ ಏಕವಚನದಲ್ಲಿ ಮಾತಾಡಿಸ್ತಾ ಕೃಷ್ಣನನ್ನ ಯಾವ ರೀತಿ ಎಲ್ಲ ಜೊತೆಯಲ್ಲಿ ಇದ್ದ, ಆದರೆ ಈಗ ಆತನ ಭಾವನೆಗಳು ಬದಲಾವಣೆ ಆಗ್ತಾ ಇದೆ. ಮೊದಲಿದ್ದ ಸ್ವಭಾವ ಬೇರೆ ರೀತಿ ಇತ್ತು, ಈಗ ಆತನ ಸ್ವಭಾವನ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ, ಅದನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ. ಆದರೆ ನೀನು ನನ್ನ ತಪ್ಪನ್ನ ಕ್ಷಮಿಸು ಅನ್ನೋ ರೀತಿಯಲ್ಲಿ ಕೂಡ ಕೇಳ್ಕೊಡ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಪ್ರತಿಯೊಬ್ಬರು ಪೂಜಿಸಬೇಕಾದಂಥ ಪರಮಪ್ರಭು ಕೃಷ್ಣ ಅಂತ ಕೂಡ ಹೇಳ್ತಾ ಇದ್ದಾನೆ. ನಂತರ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀನಿ, ನಂತರ ಗೌರವಪೂರ್ವಕವಾಗಿ ಪ್ರಣಾಮ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ನಂತರ ನಿನ್ನ ದಯೆಯನ್ನ ಬೇಡ್ತಾ ಇದ್ದಾನೆ. ಅಂದ್ರೆ ಅರ್ಜುನ ಕೃಷ್ಣನನ್ನ ದಯೆಯನ್ನ ಬೇಡ್ತಾ ಇದ್ದಾನೆ. ನಂತರ ಯಾತಕ್ಕೆ ಇಷ್ಟೆಲ್ಲ ಹೇಳ್ತಾ ಇದ್ದಾನೆ ಅಂದ್ರೆ ಅವನು ಮಾಡಿರ್ತಕ್ಕಂಥ ತಪ್ಪನ್ನ ಯಾವುದೇ ರೀತಿಯಲ್ಲೂ ಅದನ್ನ ಸೀರಿಯಸ್ ಆಗಿ ತಗೋಬಾರ್ದು ಅಂತ, ಅದೆಲ್ಲ ಸಣ್ಣ ಪುಟ್ಟ ತಪ್ಪು ಅನ್ನೋ ರೀತಿಯಲ್ಲಿ ವಿನಂತಿಸಿಕೊಳ್ತಾ ಇದ್ದಾನೆ. ಸೊ ಅದನ್ನ ನಾವು ನೋಡೋದಾದ್ರೆ ಶ್ರೀಮದ್ ಭಾಗವತದಲ್ಲಿ ಕೂಡ ಏನು ಐದು ರಸಗಳಲ್ಲಿ, ದಿವ್ಯ ರಸಗಳಲ್ಲಿ ಯಾವ್ಯಾವ ರೀತಿ ಭಕ್ತರು ಅಂದ್ರೆ ಶಾಂತ ರಸದಲ್ಲಿ ಯಾವ ರೀತಿ ಸೇವೆ ಮಾಡ್ತಾ ಇರ್ತಾರೆ, ನಂತರ ದಾಸ್ಯ ರೀತಿಯಲ್ಲಿ ಯಾರು ಸೇವೆ ಮಾಡ್ತಾ ಇದ್ದಾರೆ. ನಮಗೆಲ್ಲ ದಾಸ್ಯ ಅಂತ ಹೇಳಿದ ತಕ್ಷಣ ಹನುಮಂತನ ಜ್ಞಾಪಕ ಬರುತ್ತೆ. ಹನುಮಂತ ಯಾವ ರೀತಿ ರಾಮನನ್ನ ಯಾವ ರೀತಿ ಎಷ್ಟು ಎಷ್ಟು ಚೆನ್ನಾಗಿ ಸೇವೆ ಮಾಡ್ತಾ ಇದ್ದ ಅಂತ ನಾವು ರಾಮಾಯಣ ನೋಡಿದಾಗ ಗೊತ್ತಾಗತ್ತೆ. ಅದೇ ರೀತಿ ನಂತರ ದಾಸ್ಯ ಆದ್ಮೇಲೆ ಸಖ್ಯ ಅಂತ ಬರುತ್ತೆ. ಸಖ್ಯದಲ್ಲಿ ಅರ್ಜುನ ಯಾವ ರೀತಿ ಸ್ನೇಹಿತನಾಗಿ ಭಗವಂತನ ಸೇವೆ ಮಾಡ್ತಾ ಇದ್ದ, ಅದರಲ್ಲೂ ಮುಖ್ಯವಾಗಿ ಕುರುಕ್ಷೇತ್ರ ರಣರಂಗದಲ್ಲಿ ಯುದ್ಧ ಮಾಡೋದಿಲ್ಲ ಅಂತ ಹೇಳ್ತಾನೆ. ಆ ನಂತರ ಕೃಷ್ಣನ ಉಪದೇಶ ಕೇಳಿದ ಮೇಲೆ ಯುದ್ಧ ಮಾಡ್ತಾನೆ. ನಂತರ ವಾತ್ಸಲ್ಯ ಭಾವದಲ್ಲಿ ನಾವು ನೋಡಿದ್ವಿ, ನಂದ ಮಹಾರಾಜ್ ಇರ್ಬೋದು, ಯಶೋಧಾಮ ಇರ್ಬೋದು, ವಸುದೇವ ಇರ್ಬೋದು, ದೇವಕಿ ಇರ್ಬೋದು, ಅವರು ಸಾಕು ತಂದೆಯರಾಗಿರ್ತಕ್ಕಂಥ ಯಶೋಧಾಮ ದೇವ ಏನು ನಂದಭಾವ ಜೊತೆಯಲ್ಲಿ ಯಾವ ರೀತಿ ಭಗವಂತ ತನ್ನ ಬಾಲ್ಯ ಲೀಲೆಗಳನ್ನ ತೋರಿಸ್ತಾ ಅಂತ ನಾವು ನೋಡಿದಾಗ ಏನಾಗತ್ತೆ ಅಂದ್ರೆ ಎಷ್ಟು ಸಂತೋಷ ಆಗತ್ತೆ. ನಂತರ ಕೊನೆಯದಾಗಿ ನಾವು ನೋಡೋದಾದ್ರೆ ಮಾಧುರ್ಯ ರಸದಲ್ಲಿ ಗೋಪಿಕಾ ಸ್ತ್ರೀಯರು ಕೃಷ್ಣನನ್ನು ಯಾವ ರೀತಿ ಪ್ರೀತಿಸ್ತಾ ಇದ್ರು, ಎಷ್ಟು ಅವರ ಅನ್ಯೋನ್ಯತೆ ಅಂದ್ರೆ ಕೃಷ್ಣನಿಗೋಸ್ಕರ ಏನೆಲ್ಲ ತ್ಯಾಗ ಮಾಡ್ತಾ ಇದ್ರು, ಅದು ಸಾಮಾನ್ಯ ಜನರಿಗೆ ಅದೆಲ್ಲ ಬರೋದಿಲ್ಲ, ಅದನ್ನ ಕೇಳೋದು ಕೂಡ ತುಂಬಾ ಕಷ್ಟ ಆಗತ್ತೆ. ಅವರ ಒಡನಾಟ ಯಾವ ರೀತಿ ಇತ್ತು ಅದೆಲ್ಲ ಶ್ರೀಮದ್ ಭಾಗವತದ ವರ್ಣನೆ ಆಗಿದೆ. ಆದ್ರೆ ಇಲ್ಲಿ ಅರ್ಜುನ ತನ್ನ ಸಖ್ಯ ಭಾವದಲ್ಲಿ ಯಾವ ರೀತಿ ಅನುಚಿತವಾಗಿ ಕೃಷ್ಣನನ್ನ ನೋಡ್ಕೊಂಡ ನಂತರ ಆತನ ತಪ್ಪಿನ ಅರಿವನ್ನ ತನ್ನ ವಿಷಾದವನ್ನು ವ್ಯಕ್ತಪಡಿಸ್ತಾ ಈ ಎರಡು ಮೂರು ಶ್ಲೋಕಗಳಲ್ಲಿ ಕೃಷ್ಣನನ್ನ ಕ್ಷಮಾಪಣೆ, ನಂತರ ದಯೆ ಎಲ್ಲ ಬೇಡ್ತಾ ಇದ್ದಾನೆ. ಆದ್ರೆ ಕೃಷ್ಣ ಯಾವತ್ತೂ ಯಾರಿಗೂ ಕೆಟ್ಟದನ್ನ ಮಾಡೋದಿಲ್ಲ. ಅವರು ಶತ್ರು ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಎಲ್ಲರನ್ನೂ ಈಕ್ವಲ್ ಆಗಿ, ಅಂದ್ರೆ ಸಮ ಸರ್ವೇಶು ಭೂತೇಶು ಅಂತ ಏನು ಕೃಷ್ಣ ಹೇಳ್ತಾನೆ ಮುಂದಿನ ಭಾಗದಲ್ಲಿ ಏನಪ್ಪಾ ಅಂದ್ರೆ, ಯಾವ ರೀತಿ ಕೃಷ್ಣನಿಗೆ ಯಾರು ಸ್ನೇಹಿತರು ಇಲ್ಲ, ಯಾರು ಶತ್ರು ಕೂಡ ಇಲ್ಲ. ಯಾಕಂದ್ರೆ ಎಲ್ಲರನ್ನೂ ಸಮಪಾಲಲ್ಲಿ ಪ್ರತಿಯೊಬ್ಬನನ್ನು ಯಾವ ರೀತಿ ನೋಡ್ಕೊತಾನೆ ನೋಡ್ಕೊಳ್ತಾನೆ ಅಂತ ನಾವು ನೋಡೋದಾದ್ರೆ ಕೃಷ್ಣ ಹೇಳ್ತಾನೆ ನಮೇ ದ್ವೇಷಸ್ತಿ ನಾ ಪ್ರಿಯ ಅಂತ ಹೇಳ್ತಾನೆ. ಮುಂದಿನ ಅಧ್ಯಾಯಗಳಲ್ಲಿ ಕೆಲವು ಶ್ಲೋಕದಲ್ಲಿ ಬರುತ್ತೆ. ಅಂದ್ರೆ ನನಗೆ ಶತ್ರು ಯಾರು ಇಲ್ಲ, ನನಗೆ ಸ್ನೇಹಿತರು ಮಿತ್ರರು ಅಥವಾ ತುಂಬಾ ಇಷ್ಟಪಡೋರು ಯಾರು ಇಲ್ಲ, ಎಲ್ಲರನ್ನೂ ನಾನು ಸಮವ ಸಮವಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ತಾನೆ. ಅದೇ ರೀತಿ ಇಲ್ಲಿ ಅರ್ಜುನ ಏನ್ ಮಾಡ್ತಾ ಇದ್ದಾನೆ ಈಗ, ಕೃಷ್ಣನನ್ನ ದೇವೋತ್ತಮ ಪರಮಪುರುಷ ಅಂತ ಹತ್ತನೇ ಅಧ್ಯಾಯದಲ್ಲಿ ಒಪ್ಕೊಂಡಿದ್ದಾನೆ. ನಂತರ ಈ ಹನ್ನೊಂದನೇ ಅಧ್ಯಾಯದಲ್ಲಿ vishvaroopa ದರ್ಶನ ಆಗಿದ ನಂತರ ಆತನಲ್ಲಿ ಬದಲಾವಣೆ ಆದಂತ ಸ್ವಭಾವ ಇರ್ಬೋದು, ಅದನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ. ನಂತರ ಮುಂದಿನ ಶ್ಲೋಕದಲ್ಲಿ ಕೂಡ ಇದನ್ನ ಮುಂದುವರಿಸ್ತಾ ಹೋಗ್ತಾನೆ. ಇನ್ನು ಎರಡು ಶ್ಲೋಕದ ನಂತರ ಭಗವಂತ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಮುಂದೆ ನಾಳೆ ಅಂದ್ರೆ ನಾಳೆ ನಲವತ್ತೈದನೇ ಶ್ಲೋಕದಲ್ಲಿ ಅರ್ಜುನ ಏನನ್ನ ಹೇಳ್ತಾನೆ ಅನ್ನೋದನ್ನ ನಾವು ನಾಳೆ ನೋಡೋಣ. ಹರೇ ಕೃಷ್ಣ.